ಸಾಕಷ್ಟು ಕನ್ನಡದಲ್ಲಿ ಕೂಡ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಕಲಾವಿದೆ ಅಂದರೆ ಅದು ಮೀನಾ ಅಂತಲೇ ಹೇಳ್ಬೋದು. ಬಹಳ ಚಿಕ್ಕ ವಯಸ್ಸಿನಲ್ಲೇ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಮಾತ್ರವಲ್ಲದೆ ಬಾಲಿವುಡ್ ಮತ್ತು ಟಾಲಿವುಡ್ಡಲ್ಲೂ ಕೂಡ ಅತಿ ಚಿಕ್ಕ ವಯಸ್ಸಿನಲ್ಲಿ ಭಾಳಷ್ಟು ಹೆಸರು ಮಾಡಿ ಕಲಾವಿದ ಎನಿಸ್ಕೊಂಡಿದ್ರು. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ತನಕ ಭಾಳ ಬೇಡಿಕೆಯಲ್ಲಿದ್ದಂಥ ಅದ್ಭುತವಾದ ನಟಿ ಅಂದರೆ ಅದು ಮೀನಾ ಕುಮಾರಿಯವರು. ಮೀನಾ ಕುಮಾರಿಯವರು ಅಂದಿಗೂ ಇಂದಿಗೂ ಸಾಕಷ್ಟು ಚಿರಪರಿಚಿತರು ಅಂತ ಕೂಡ ಇರ್ಬೋದು. ಅದು ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಲದಲ್ಲಿ ಅತಿ ದೊಡ್ಡ ನಾಯಕಿಯಾಗಿ ಗುರುತಿಸಿಕೊಂಡು ಸಾಕಷ್ಟು ಒಂದು ವರ್ಷಕ್ಕೆ ಸುಮಾರು ಹತ್ತು ಹದಿನೈದು ಸಿನಿಮಾಗಳನ್ನು ಮಾಡ್ತಾ ಅತಿ ದೊಡ್ಡ ಬೇಡಿಕೆಯಲ್ಲಿದ್ದೇ ಹಾಗೆ ಸಂಭಾವನೆ ವಿಚಾರದಲ್ಲಿ ಬಹಳ ದೊಡ್ಡ ಸಂಭಾವನೆ ಆ ಕಾಲಕ್ಕೆ ಪಡೆದುಕೊಳ್ತಿದ್ದ ನಟಿ ಅಂದರೆ ಅದು ಮೀನಾ ಕುಮಾರಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಮೀನಾ ಕುಮಾರಿ ಅವರು ಇದೀಗ ವಿಧಿವಶರಾಗಿದ್ದಾರೆ ಅಂತಲೂ ಸಹ ಹೇಳಲಾಗುತ್ತೆ. ಹೌದು, ಕೇವಲ ಮೂವತ್ತೊಂದನೇ ವಯಸ್ಸಲ್ಲಿ ತೀವ್ರವಾದ ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯದಿಂದ ಬಳಲ್ತಿದ್ರು ಅಂತ ಹೇಳಲಾಗಿದೆ. ಹಾಗೆ ಪತಿ ಹಾಗೂ ಮಗಳನ್ನು ಬಿಟ್ಟು ಅಗಲಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಮೀನಾ ಕುಮಾರಿ ಅವರು ಆ ಕಾಲದಲ್ಲಿ ಕನ್ನಡದಲ್ಲಿ ಕಲ್ಯಾಣ್ ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದರು. ಇಂದಿಗೆ ಈ ಘಟನೆ ನಡೆದು ಬರೋಬ್ಬರಿ ಅರವತ್ತೈದು ವರ್ಷಗಳು.